ಮೊಕದ್ದಮೆ ಹಾಕಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ಸರ್. ನೀವು ಮಾಡಿರ್ತಕ್ಕಂಥ ಆರೋಪಕ್ಕೆ ಸಂಬಂಧಪಟ್ಟಂಗೆ ಹಂಡ್ರೆಡ್ ಕ್ರೋರ್ಸ್ ಮೊಕದ್ದಮೆ ಹಾಕಬೇಕು.
ನೂರು ಕೋಟಿ ಗೊತ್ತಿಲ್ವಾ? ಹದಿನೇಳು ಜನ ಶಾಸಕರನ್ನ ಆಪರೇಷನ್ ಮಾಡಿದ್ರಲ್ಲ ಮೊನ್ನೆ. ನಾನು ವಿಧಾನಸಭೆ ಮಗಾಸಾಲೆಯಲ್ಲಿ ಕೂತಿದ್ದೆ, ನನಗೆ ಗೊತ್ತಿಲ್ಲ, ಬಿಜೆಪಿ ಅವ್ರು ಹೇಳ್ತಾ ಇದ್ರು ಬಹಳ ಕಾಸ್ಟ್ಲಿ ಆಗೋಯ್ತು ಅಂತ. ಮೂವತ್ತು ಕೈ ಕೊಟ್ಟು ಮೂವತ್ತು ಚುನಾವಣೆ ಖರ್ಚು ಮಾಡ್ದೋ ಒಬ್ಬೊಬ್ಬರಿಗೆ ಅಂತ. ಅವತ್ತೇ ಅರವತ್ತು ಮಾಡಿದ್ರಲ್ಲ ಬಿಜೆಪಿ ಅವರಿಗೆ, ನೂರು ಬಗ್ಗೆ ಗೊತ್ತಿಲ್ವಾಗಾದ್ರೆ? ಏನು ಏನು ನೋಟೆ ಗೊತ್ತಿಲ್ಲ, ವಿಚಾರಣೆ ಗೊತ್ತಿಲ್ಲ ಅನ್ನೋ ತರ ನೋಡಿದೆ. ಎಲ್ಲರೂ ಸತ್ಯವಂತರ ತರ ಮಾತಾಡ್ತಾ ಇದ್ರು, ಏನು ವಿಚಾರ ಗೊತ್ತಿಲ್ಲ. ಎರಡು ಸರಿ ಗೌರ್ಮೆಂಟ್ ಮಾಡಿರೋದು ಆಪರೇಷನ್ ಮಾಡೆ. ಮೊನ್ನೆ ಹದಿನೇಳು ಜನ ಎತ್ತಾಗ್ಲೂ ನನಗೆ ಬಿಜೆಪಿ ಸ್ನೇಹಿತರು ಹೇಳಿದ್ದು, ನಮಗೂ ಸ್ನೇಹಿತರು ಇರ್ತಾರಲ್ಲ ಬಿಜೆಪಿ ಸ್ನೇಹಿತರು, ಅವ್ರು ಹೇಳಿದ್ದು ಮೂವತ್ತು ಕೈ ಕೊಟ್ಟು ಮೂವತ್ತು ಖರ್ಚು ಮಾಡಿ ಚುನಾವಣೆ ಮಾಡಿದೀವಿ ಅಂತ ಹೇಳ್ತಾ ಇದ್ರು. ಹಂಗಾರೆ ನೂರು ಗೊತ್ತಿಲ್ವಾ ಅವ್ರಿಗೆ? ಎವಿಡೆನ್ಸ್ ಇದೆ, ಯಾವಾಗ ಬೇಕೋ ಅವಾಗ ಮುಖ್ಯಮಂತ್ರಿಗಳಿಗೆ ನಮ್ಮ ಹೋಮ್ ಮಿನಿಸ್ಟರ್ ಕೊಡ್ತೀವಿ. ಅವರ Oparation Kamala ಮಾಡೋದಕ್ಕೆ ಯಾರು ತಯಾರಿಲ್ಲ ಇಲ್ಲಿ ಮಂಡ್ಯ ನಮ್ಮ ಕಾಂಗ್ರೆಸ್ಸಿಗರು. ಅವ್ರನ್ನ ಯಾವಾಗ ಹಿಡ್ಕೊಡ್ಬೇಕೋ ಹಿಡ್ಕೊಡ್ತೀವಿ.
Sir, Congress M L A weak ಆಗಿದ್ರೆ ನಾವ್ಯಾಕೆ ಆಪರೇಷನ್ ಮಾಡಬೇಕಾಗಿತ್ತು ಅಂತ ಬಿಜೆಪಿ ಪ್ರಶ್ನೆ ಮಾಡ್ತಾರೆ.
ಯಾರು ವೀಕ್ ಇಲ್ಲ, ಬಟ್ ಬ್ರೋಕರ್ಗಳು ಬಿಡ್ತಾ ಇಲ್ಲ. ದಿನಾ ಬರೋದು ರೆಡಿ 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 ಅನ್ನೋದು. ಒಂದು ಒಂದು ಟೈಮ್ ಬರುತ್ತಲ್ಲ, ಫುಲ್ ಸ್ಟಾಪ್ ಇಡ್ತೀವಿ ಅದಕ್ಕೆ.
ಒಂದೊಮ್ಮೆ ಈ ವಿಚಾರದಲ್ಲಿ ಕಾನೂನು ಹೋರಾಟ ಆದ್ರೆ ತಾವು ಎದುರಿಸ್ತೀರ ಸರ್?
ಯಾವ ಹಂಡ್ರೆಡ್ ಪರ್ಸೆಂಟ್ ಕಾ ನಾನೇನು ಹೇಳ್ತಾ ಇದ್ದೀನಿ, ಕಾನೂನಿಗೆ ಎಲ್ಲರೂ ಬದ್ಧ, ಕಾನೂನು ಹೋರಾಟನ ಎದುರಿಸ್ತೀವಿ. ಈಗ ಅವರು ಸತ್ಯವಂತರ ತರ ಮಾತಾಡ್ತಾರೆ.